ಸೌಹಾರ್ದತೆಗೆ ಸಾಕ್ಷಿಯಾದ ರಸ್ತೆ ಬದಿ ವ್ಯಾಪಾರಿಗಳ ಶ್ರೀ ಗಣೇಶೋತ್ಸವ ಉತ್ಸವ ಸಂಪನ್ನ. ಪಟ್ಟಣದ ರಸ್ತೆ ಬದಿ ವ್ಯಾಪಾರಿಗಳಿಂದ ಗಣೇಶ ಚತುರ್ಥಿ ಪ್ರಯುಕ್ತ ಗಣೇಶೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ವಿಶೇಷವೇನೆಂದರೆ, ಸಂಘಟನೆಯಲ್ಲಿನ ಮುಸ್ಲಿಂ ಸಮಾಜದವರು ಸೇರಿದಂತೆ ವಿವಿಧ ಕೋಮಿನ ಸಮಾಜದವರು ಕೂಡ ಉತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದರು. ರಸ್ತೆ ಬದಿ ವ್ಯಾಪಾರಸ್ಥರ ಸಂಘದಲ್ಲಿ ವಿವಿಧ ಜಾತಿ, ಮತ, ಪಂಥಗಳ ವಿವಿಧ ಕೋಮಿನವರು, ಪದಾಧಿಕಾರಿಗಳು, ಸದಸ್ಯರು ಇದ್ದಾರೆ ಇದ್ದಾರೆ ಇವರೆಲ್ಲರೂ ಸೌಹಾರ್ದತೆಯಿಂದ ಶ್ರೀ ಗಣೇಶೋತ್ಸವವನ್ನ ನೆರವೇರಿಸಿದ್ದು ಪರಸ್ಪರ ಸೌಹಾರ್ದ ಮನೋಭಾವದೊಂದಿಗೆ ಭಾಗಿಯಾಗಿದ್ದರು. ಎಲ್ಲಾ ಕೋಮಿನ ಬದಿ ವ್ಯಾಪಾರಿಗಳು ತಮ್ಮ ಮಡದಿ, ಮಕ್ಕಳು, ಕುಟುಂಬ ಸಮೇತರಾಗಿ ಉತ್ಸವದ ಕಾರ್ಯಭಾರವನ್ನ ನಿರ್ವಹಿಸಿ ಸಕ್ರಿಯವಾಗಿದ್ದು ಸೌಹಾರ್ದತೆ ಮೆರೆದಿದ್ದಾರೆ. ಪಟ್ಟಣದ ಶ್ರೀ ಆಂಜನೇಯ ಪಾದಗಟ್ಟೆ ವೃತ್ತದ ಹತ್ತಿರದಲ್ಲಿ ವೇದಿಕೆಯನ್ನ ನಿರ್ಮಿಸಿ ರೂಢಿ ಸಂಪ್ರದಾಯದಂತೆ ಗಣೇಶನ ಮೂರ್ತಿಯನ್ನ ತಂದು ವಿಧಿವತ್ತಾಗಿ ಪ್ರತಿಷ್ಠಾಪಿಸಿ ಆರಾಧಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು, ಸರ್ವ ಸದಸ್ಯರು ಅವರ ಕುಟುಂಬ ಸಮೇತರಾಗಿ ಉಪಸ್ಥಿತರಿದ್ದರು. ಮಹಿಳೆಯರು, ಮಕ್ಕಳು, ನಾಗರಿಕರು, ಹಿರಿಯರು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ರಸ್ತೆ ಬದಿ ವ್ಯಾಪಾರಿಗಳ ಮಹಾಮಂಡಳ ಕೂಡ್ಲಿಗಿ ತಾಲೂಕಾ ಘಟಕ ಅಧ್ಯಕ್ಷರಾದ ಹೋಬಳೇಶಪ್ಪ, ಉಪಾಧ್ಯಕ್ಷ ಜಗ್ಗಿನಾಥ, ಕಾರ್ಯದರ್ಶಿ ಆಲಂ ಪಾಷಾ, ಸಹ ಕಾರ್ಯದರ್ಶಿ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Vijay Vrishabhendra, N K S T V four news, Kudligi.